ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವಾಗ ನವೋದಯ ಮೊರಾರ್ಜಿ ಮಕ್ಕಳಿಗೆ ಈಸಿಯಾಗಿ square ನಂಬರ್ನ ಯಾವ ರೀತಿ ಬರಿಬೇಕು ಅಂತ ಹೇಳ್ಕೊಡ್ತೀನಿ. ಅದೇ ರೀತಿ ನೀವು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ರಿ. ನೋಡ್ರಿ, ಯಾವ ರೀತಿ ಯಾವ ರೀತಿ square ನಂಬರು ಬರಿಬೇಕು ಅಂದ್ರೆ ಒನ್ square ಅಂತ ಇರುತ್ತೆ, ಹೌದಿಲ್ಲ? One into one, one into one one za ಹೌದಾ?
One. One.
ಈಗ next two, two into two, two two za
Four.
three, three into three, three three za
Nine.
four, four four za
Sixteen.
five five za
Twenty-five. Ten.
five five za
Twenty-five.
six six za
Thirty-six.
seven seven za
Forty-nine. Forty-nine.
eight eight za
Sixty-four. Eighty-one.
nine nine za
Eighty-one. Eighty-one.
ten ten za
Hundred.
ಹೌದಾ? ನೀವೇನು ಮಾಡಬೇಕು, ಒನ್ square ಕೊಟ್ಟಿರ್ತಾರಲ್ಲ, ಈ ರೀತಿ ಮಲ್ಟಿಪ್ಲಿಕೇಶನ್ ಹಾಕೊಂಡ್ರೆ ಈಸಿಯಾಗಿ square ನಂಬರ್ನ ಬರಿಬೋದು. ನೀವು ಹಾಗೆ ಒನ್ square ಕೊಟ್ಟಾಗ ನೀವು square ನಂಬರ್ ಬರೀರಿ ಅಂದ್ರೆ ನಿಮ್ಗೆ ಮಲ್ಟಿಪ್ಲಿಕೇಶನ್ ಮಾಡಿ ಹೇಳಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಿಬಿಡ್ಬೇಕು, ಈಸಿಯಾಗಿ ಈ ರೀತಿ ಗುಣಾಕಾರ ಚಿಹ್ನೆ ಹಾಕೊಂಡು ಮಾಡ್ಕೊಂಡ್ರಿ ಅಂದ್ರೆ ನಿಮಗೇನಾಗುತ್ತೆ, ಫಟಾಫಟ್ಟಾಗಿ square ನಂಬರ್ನ ಕಂಡುಹಿಡಿಬೋದು. ಇದೇ ರೀತಿ ಏನು ಮಾಡಬೇಕು, ಮೂವತ್ತು ತರ್ಟಿ square ನಂಬರ್ನ ಕಂಡುಹಿಡಿಯೋಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಗೊತ್ತಾಯ್ತಾ? ಗೊತ್ತಾಯ್ತಿಲ್ಲ? ಇವಾಗ square ನಂಬರ್ ಈಸಿ ಐತಿಲ್ಲ? ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡ್ಬೇಕು ವಿದ್ಯಾ? ಗುಣಾಕಾರ ಮಾಡ್ಕೋಬೇಕು. ಮಗ್ಗಿಯಿಂದ ಮಾಡ್ಕೊಂಡ್ರೆ ಈಸಿಯಾಗಿ ಏನಾಗ್ಬಿಡ್ತೈತಿ, square ನಂಬರ್ನ ಕಂಡುಹಿಡಿಬಹುದು. ಈಸಿ ಐತಿಲ್ಲ? One square
One.
Two two za Three three za Four four za Five five za Six six za Seven seven za Eight eight za Nine nine za Ten ten za ನೀವು ನವೋದಯ ಮೊರಾರ್ಜಿಗೆ ಏನು ಮಾಡಬೇಕು?
Four. Four. Nine. Sixteen. Twenty-five. Thirty-six. Forty-nine. Sixty-four. Eighty-one. Hundred.
ಎಷ್ಟು ಕಲಿಬೇಕಂದ್ರೆ ಥರ್ಟಿ, ಮೂವತ್ತು, ಮೂವತ್ತು square ನಂಬರ್ನ ಇದೇ ರೀತಿ ಫಟಾಫಟ್ಟಾಗಿ ಹೇಳಕ್ಕೆ ಬರ್ಬೇಕು. ಗೊತ್ತಾಯ್ತಾ? ನೆಕ್ಸ್ಟ್ ಸ್ಯಾಟರ್ಡೆ ಸ್ಕ್ವೇರು ಬಗ್ಗೆನೇ ಯು ಟಿ. ಓಕೆ.